hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ವಿಶೇಷ ಪ್ರಕಟಣೆ. hukkeri ಪಟ್ಟಣದ ಉಪ ವಿದ್ಯುತ್ ಕೇಂದ್ರದಲ್ಲಿ ತ್ರೈಮಾಸಿಕ ನಿರ್ವಹಣೆ ಕಾರ್ಯ ಇರುವುದರಿಂದ ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತೆಂಟರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ವಿವಿಧೆಡೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಲಿದೆ. ವಿದ್ಯುತ್ ಉಪ ಕೇಂದ್ರದ ವ್ಯಾಪ್ತಿಯಲ್ಲಿ ಬರುವ hukkeri ಪಟ್ಟಣ ಸೇರಿದಂತೆ ಬೆಳವಿ, ಶೇಲಾಪುರ್, ಹಂಜಾನಟ್ಟಿ, ಯಾದಗೂಡ್, ಕಮತಾನಟ್ಟಿ, ನೇರ್ಲಿ, ಯಲಿಮುನ್ನೊಳ್ಳಿ, ಬಸ್ತವಾಡ್, ಬೆನಿವಾಡ್, ಮದ್ಮಕನಾಳ್, ಮದಿಹಳ್ಳಿ, ಬಡಕುಂದ್ರಿ, ಯರಗಟ್ಟಿ, ಯರ್ನಾಳ್, ರಕ್ಷಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಿದ್ಯುತ್ ಪೂರೈಕೆ ಸ್ಥಗಿತಗೊಳಿಸಲಾಗುವುದೆಂದು hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಸ್ಥಳೀಯ ಅಭಿಯಂತರ ನೇಮಿನಾಥ್ ಖೇಮ್ಲಾಪುರೆ ಸತ್ಯಂ ವಾಹಿನಿಗೆ ತಿಳಿಸಿದ್ದಾರೆ. ರಾಮಗೌಡ ಪಾಟೀಲ್, satyamnews, hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.